ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 23ನೇ ಸಂಚಿಕೆ. ಮುಖ್ಯವಾಗಿ ಈಗ ನಡೀತಾ ಇದೆಯಲ್ಲ ಜಾತಿಯ ಜನಗಣತಿ, ಜನ ಮಾತಾಡೋದು ನಂದಲ್ಲ, ಇದು ಜಾತಿಯ ಜನಗಣತಿನೋ ಅಥವಾ ಜಾತಿ ಜಾತಿಯಲ್ಲಿ ಜಗಳ ಹಚ್ಚಿ ಒಡೆದು ಹಾಕುವ ಲೆಕ್ಕನ ಇದು ಜನ ಕೇಳ್ತಾ ಇದ್ದಾರೆ. ಸಾಕಷ್ಟು ಶಾಸಕರುಗಳು ಇದರ ಬಗ್ಗೆ ಒದರಾಡಿದ್ರು. ಕೆಲವೊಂದು ಮಂತ್ರಿಗಳು ಸಚಿವ ಸಂಪುಟದ ಸಭೆಯಲ್ಲಿ ಪೇಪರ್ ಬಿಸಾಕಿ ಹೋದರು, ಖಂಡಿಸಿದ್ರು, ಬಾಯಿ ಮಾಡಿದ್ರು. ಆದರೂ ಕೂಡ ಈ ಜಾತಿ ಜನಗಣತಿ ನಿಲ್ತಾ ಇಲ್ಲ. ಏನಿದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವಾಗ ಮೀಸಲಾತಿಯನ್ನು ಕೊಟ್ಟರು. ಎಷ್ಟು ವರ್ಷಕ್ಕೆ ಕೊಟ್ಟರು ನಾ ಹೇಳೋದಿಲ್ಲ. ಹಿಂದುಳಿದ ವರ್ಗದವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವರು ಅಭಿವೃದ್ಧಿ ಆಗಲಿ ಅಂತ ಹೇಳಿ ಒಂದು ಮೀಸಲಾತಿಯನ್ನು ಕೊಟ್ಟರು. ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ, ಅವರು ತಪ್ಪಲ್ಲ. ಈಗೇನಾಗ್ತಾ ಇದೆ, ಆ ಮೀಸಲಾತಿಯನ್ನು ಪಡೆದವರೇ ಪಡೆದುಕೊಂಡು ಮೇಲಿದ್ದಾರೆ, ಸಿಗದೇ ಇದ್ದವರು ಕೆಳಗಡೆನೇ ಇದ್ದಾರೆ. ಇನ್ನೂ ಆಗಿನ ಕಾಲದಲ್ಲಿ ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗದವರು ಚೆನ್ನಾಗಿದ್ದಾರೆ. ನಾವು ಈ ಕಷ್ಟ ಆಗಿದೆ ಕೆಳವರ್ಗದಲ್ಲಿ ಇರ್ತಕ್ಕಂಥ, ಆರ್ಥಿಕವಾಗಿ ಕೆಳಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ಜನಾಂಗದವ್ರಿಗೆ ಬಹಳ ಕಷ್ಟ ಇದೆ. ಯಾಕಂದ್ರೆ ಈಗ ನಾನು ಒಬ್ಬ OBC, ನಾನು ಮಿನಿಸ್ಟರ್ ಕೋಟದಲ್ಲೇ, ನನ್ನ ಮಗ MLA, ಅವನ ಮಗ ZP member, ಮತ್ತೊಬ್ಬ ಮಗ MLC, ಮತ್ತೊಬ್ಬ MP. ಏನಿದು ಈ ಮೀಸಲಾತಿ ನಿಮ್ಮಲ್ಲಿ ಏನಾದರೂ ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥ ವಿಚಾರ ಒಂದು ವೇಳೆ ಈ ಸರ್ಕಾರಕ್ಕಿದ್ರೆ ಒಂದು ಮನೆಯಲ್ಲಿ ಒಂದಕ್ಕೆ ಮೀಸಲಾತಿ, ಒಂದು ಮನೆಯಲ್ಲಿ ಒಬ್ಬರು ಶಾಸಕರಾದರೆ ಇನ್ನೊಬ್ಬರಿಗೆ ರಾಜಕೀಯದಲ್ಲಿ ಪ್ರವೇಶ ಬೇಡ ಆ ಕೋಟದಲ್ಲಿ. ಯಾಕಾಗಬೇಕು? ಅವರೇ ಆಗ್ಬೇಕಾ? ಈಗ ಉದಾಹರಣೆಗೆ ನಿನ್ನೆ ನಾನು ಹೇಳೋದಲ್ಲ, ಜನ ಹೇಳ್ತಾ ಇರೋದು, ಸಿದ್ದರಾಮಯ್ಯ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿಗಳು, ಹೋರಾಟಗಾರರು, ಸಮಾಜವಾದಿ, ದೊಡ್ಡ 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 ಹೆಸರುಗಳಿವೆ. ಮೊನ್ನೆ ಏನು ಮಾಡಿದ್ರು ಗದಗಿನಲ್ಲಿ? ಮೊಮ್ಮಗನನ್ನು ತಂದು ಧವನ್ ರಾಕೇಶ್ ಸಿದ್ದರಾಮಯ್ಯನವರೇ ಅಂತ ಸ್ವತಃ ನಮ್ಮ ಸಿದ್ದರಾಮಯ್ಯ ಸಾಹೇಬರೇ ಭಾಷಣ ಮಾಡಿ ಮುಂದಿನ ರಾಜಕೀಯಕ್ಕೆ ಇವರನ್ನೇ ತರ್ತಾರೆ ಅಂತಕ್ಕಂಥ ಜನ ಮಾತಾಡ್ತಾ ಇದ್ದಾರೆ. ಹ್ಯಾಗ್ರಿ ಇದು? ಜನ ಏನು ಕೇಳ್ತಾ ಇದ್ದಾರೆ? ಹಿಂದಿನ ಸುಲ್ತಾನರು, ರಾಜರು, ಹಕ್ಕಬುಕ್ಕರು, ವಿಜಯನಗರ ಸಾಮ್ರಾಜ್ಯ ತೋಲಲ್ಲ, ಏನಿದೆ ಇಲ್ಲಿ? ಅಭಿವೃದ್ಧಿ ಹೆಸರಿನಲ್ಲಿ ಏನ್ ನಡೀತಾ ಇದೆ ರಾಜ್ಯದಲ್ಲಿ? ಜನಗಣತಿ ಅವಶ್ಯಕತೆ ಇತ್ತ? ಇಷ್ಟು ಜಾತಿಗಳು ಮಾಡೋದು ಅವಶ್ಯಕತೆ ಇತ್ತ ಅಂತ ಕೇಳ್ತಾ ಇದ್ದಾರೆ. ಬೇಕಾಗಿಲ್ಲ, ಆರ್ಥಿಕವಾಗಿ ಮಾಡಿಬಿಡಿ. ಯಾರು ಯಾವುದೇ ಸಮಾಜದವರು ಇರಲಿ, ಮೇಲ್ವರ್ಗದವರೇ ಇರಲಿ, ಕೆಳವರ್ಗದವರೇ ಇರಲಿ, ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಿ. ಜಾತಿ ಯಾಕೆ ಮಾಡ್ತೀರಿ? ಜಾತಿ ತೊಲಗಬೇಕು. ಬಸವಣ್ಣ ಹಿಂದೆ ಹೇಳಿದ್ದಾರೆ ಜಾತಿ ಬೇಡ ಅಂತ ಹೇಳಿ. ಅವರ ಫೋಟೋ ಇಟ್ಟು ಅವರ ನೆರಳಲ್ಲಿ ಸಾವಿರಾರು ಜಾತಿಗಳನ್ನು ಹುಟ್ಟಾಕ್ತಕ್ಕಂಥ ಒಂದು ಕುಕೃತ್ಯ ನಡೀತಾ ಇದೆ ರಾಜ್ಯದಲ್ಲಿ ಅಂತಕ್ಕಂಥ ಒಂದು ಮಾತು ರಾಜ್ಯದ ಜನರಿಂದ ಕೇಳಿ ಬರ್ತಾ ಇದೆ. ಮೊನ್ನೆ ಮಠಾಧೀಶರೊಬ್ರು ಯಾರೋ ಹೇಳಿದ್ರು, ರಾಜಕಾರಣ ಮಾಡುವವನು ಮಠಾಧೀಶರಲ್ಲ, ಸ್ವಾಮೀಜಿ ಅಲ್ಲ, ಸ್ವಾಮೀಜಿಗಳು ಮಠಾಧೀಶರು ಮಾರ್ಗದರ್ಶಕರಾಗಿರಬೇಕು. ಏನೇನು ನಡೀತಾ ಇದೆ? ಸ್ವಾಮೀಜಿಗಳು ಜಾತಿ ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ದಾರೆ, ಕಾಲ್ನಡಿಗೆಯಿಂದ ಹೋಗ್ತಾ ಇದ್ದಾರೆ, ಯಾರ್ದೋ ಮನೆ ಮುಂದೆ ಹೋಗಿ ಪೂಜ್ಯರು, ಈ ಯಾವ ರಾಜ್ಯದ ಜನ ಇವರನ್ನ ದೇವರಂತ ಕಾಣ್ತಾರೋ ಅಂಥವ್ರು ಹೋಗಿ ಎಲ್ಲೋ ಹಾಸ್ಕೊಂಡು ಕೂಡ್ಲಿಕತ್ತಾರ. ಪರಿಸ್ಥಿತಿ ಗಂಭೀರ ಇದೆ. ಆದರೆ ಒಂದು ಮಾತ್ರ ಈ ನಾಡಿನ ಜನ ಮಾತಾಡ್ತಾ ಇದ್ದಾರೆ, ಈ ಜಾತಿ ಜನಗಣತಿಯಿಂದ ರಾಜ್ಯಕ್ಕೆ ಒಳ್ಳೆಯದಾಗೋದಿಲ್ಲ. ಮುಂದೆ ರಾಜ್ಯದಲ್ಲಿ ಏನಾದರೂ ಅನಾಹುತ ಸಂಭವಿಸಿದ್ರು ಕೂಡ ಇದಕ್ಕೆ ಇದನ್ನೇ ಮಾಡಿದವರು ಕಾರಣ ಅಂತ ಹೇಳಿ ಜನ ಬಹಳ ಒಕ್ಕೂರ್ಲಿಂದ ಹೇಳ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಇಂಥದಕ್ಕೆ ಈಗಿನ ಸರ್ಕಾರ ಆಗಲಿ, ಮುಖ್ಯಮಂತ್ರಿಗಳಾಗಲಿ, ಮಂತ್ರಿಗಳಾಗಲಿ ಆಸ್ಪದ ಕೊಡಬಾರದು. ಏನಾದರೂ ಮಾಡಿ ರಾಜ್ಯಕ್ಕೆ ಒಳ್ಳೇದು ಮಾಡಬೇಕಾದ್ರೆ ನೀವು ನಿಷ್ಠಾವಂತರಾಗಿ ನಿಷ್ಠುರವಾಗಿ ಕಾರ್ಯಪ್ರವೃತ್ತಿ ಆಗಬೇಕು. ಈ ರಾಜ್ಯದ ಜನರ ವೇದಿಕೆಗಳಲ್ಲಿ ಶಿಕ್ಷಣವನ್ನು ಪಡಿಬೇಕು, ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತ ಹೇಳಿದ್ರಲ್ಲ, ಸರ್ಕಾರ ಶಾಲೆಗಳ ಬಾಗಿಲುಗಳನ್ನು ಹಾಕಿ ಖಾಸಗಿ ಶಾಲೆಗಳಿಗೆ ಉತ್ತುಂಗಕ್ಕೇರಿಸಿ ಯಾವ್ರಿ ಸ್ವಾಮಿ ನೀವು ಶಿಕ್ಷಣ ಕೊಡೋರು, ಭಾಷಣ ಮಾಡಿದ್ರೆ ಆಗೋದಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ, ಇದು ನಂದಲ್ಲ. ಆದ್ದರಿಂದ ದಯವಿಟ್ಟು ಪ್ರಥಮವಾಗಿ ಈ ನಾಡಿನ ಜನರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಆರೋಗ್ಯವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಉತ್ಪಾದನೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಜನರಾಡುವ ಮಾತು ನಮ್ಮಿಂದಲ್ಲ ಜನರಿಂದ 23ನೇ ಸಂಚಿಕೆಗೆ ವಿರಾಮ ಕೊಡ್ತೇನೆ.